ಭಾರತೀಯ ಜನತಾ ಪಕ್ಷದಲ್ಲಿ ಅನೇಕ ಇಂಥ ಸಮಸ್ಯೆಗಳಿವೆ. ಒಂದೊಂದು ಪಕ್ಷದಲ್ಲಿ ಸಾಮಾನ್ಯವಾಗಿ ಭಿನ್ನಾಭಿಪ್ರಾಯ ಇರ್ತಕ್ಕಂಥದ್ದು ಸಹಜ, ಅದ್ರ ಬಗ್ಗೆ ನಾನೇನು ಅಲ್ಲಗಳೆಯಲಿಕ್ಕೆ ಹೋಗಲ್ಲ. ಆದರೆ ಇತ್ತೀಚಿನ ದಿನಮಾನದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಮನೆ ಒಂದು ಮೂರು ಬಾಗಿಲು ಅಂತೂ ಹಿಂದೆ ನಾವು ಹೇಳ್ತಿದ್ವಿ, ಈಗ ಮನೆ ಒಂದು ಆರು ಬಾಗಿಲು ಅಂತೇಳಿ ಹೊಸದಾಗಿ ನಾವು ಹೇಳುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬಟ್ ಆ ಪಕ್ಷದ ಬಗ್ಗೆ ನಾವು ಹೆಚ್ಚು ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ. ಆಂತರಿಕ ಕಲಹ ಭಾಳಷ್ಟು ಜಾಸ್ತಿ ಆಗಿದೆ, ಹೆಚ್ಚಾಗಿದೆ. ಶ್ರೀರಾಮುಲು ಅವರು ಭಾಳ ದಿವಸದಿಂದ ಅಲ್ಲಿ ಅಸಮಾಧಾನ ಭುಗಿಲೆದ್ದಿದೆ. ಅಲ್ಲಿ ಜನಾರ್ದನ್ ರೆಡ್ಡಿ ಅವರಿಗೆ ಇರ್ತಕ್ಕಂಥ ವೈಮನಸ್ಯದಿಂದ ಇವತ್ತು ಪಾಪ ಅವ್ರು ನೊಂದಿದ್ದಾರೆ, ಮನಸ್ಸಿಗೆ ಘಾಸಿಯಾಗಿದೆ. ಅದರಿಂದ ಅವರು ಮುಂದಿನ ತೀರ್ಮಾನದಲ್ಲಿ ಏನು ಮಾಡಬೇಕು ಅಂತಕ್ಕಂಥ ತೀರ್ಮಾನ ಅವ್ರಿಗೆ ಬಿಟ್ಟುಕೊಟ್ಟಿದ್ದು. ಮಾಧ್ಯಮದಲ್ಲಿ ಆ ಕಡೆಗೆ ಸುದ್ದಿ ಬರುತ್ತೆ, ಅವರು ಭವಿಷ್ಯ ಪಕ್ಷ ಬಿಡ್ತಾರೋ ಅಂತೇಳಿ. ನಾನೇನು ಸಂಪರ್ಕ ಮಾಡಿಲ್ಲ. ಭಾಳ ದಿವಸ ಹಿಂದೆ ಈ ಉಪಚುನಾವಣೆ ಸಂದರ್ಭದಲ್ಲಿ ಒಂದ್ಸರಿ ನಮ್ಮ ಸಂಪರ್ಕ ಬಂದಿದ್ರು, ಅದು ಸ್ನೇಹದ ಪರವಾಗಿರ್ತಕ್ಕಂಥ ಚರ್ಚೆಗಳು ಭಾಳಷ್ಟು ಆಗಿತ್ತು. ನೋಡೋಣ, ಮುಂದಿನ ದಿನಮಾನದಲ್ಲಿ ಕಾದು ನೋಡೋಣ ಏನಾಗುತ್ತೆ.
ಸರ್, ನೀವಿದ್ದಾಗ
ಈಗ ಮೊದಲು ಎಲ್ಲ ಕಡೆ ನಾವು ಹೇಳ್ತಿರ್ತೀವಲ್ಲ, ಮನೆ ಒಂದು ಮೂರು ಬಾಗಿಲು ಅಂತೇಳಿ. ಈಗ ಅವರು ಅದನ್ನು ಏನು ಹಿಂದಿರ್ತಕ್ಕಂಥ ಹೆಸರಿತ್ತು ಮೂರು ಬಾಗಿಲು ಅಂತಕ್ಕಂಥದ್ದು, ಅದನ್ನು ದಾಟಿ ಈಗ ಅವರು ಹೊಸ ದಾಖಲೆಯನ್ನು ಮಾಡಿದ್ದಾರೆ, ಮನೆ ಒಂದು ಆರು ಬಾಗಿಲು ಅಂತ.
ಸರ್, ಎಲ್ಲೋ ಒಂದ್ ಕಡೆ ST ಸಮುದಾಯದಿಂದ ಬಂದ್ರೆ ಎಲ್ಲೋ ಒಂದ್ ಕಡೆ ಸತೀಶ್ ಜಾರಕಿಹೊಳಿಗೆ ಹಿನ್ನೇಟ್ ಆಗುತ್ತೆ ಅಂತ ಈಗಾಗಲೇ.
ನೋಡಿ, ಕಾಂಗ್ರೆಸ್ ಪಕ್ಷ ಸಮುದ್ರ ಇದ್ದಂಗೆ, ಅನೇಕರು ಬರ್ತಾರೆ ಹೋಗ್ತಾರೆ. ಇವು ರಾಷ್ಟ್ರೀಯ ಪಕ್ಷಗಳಿಗೆ ವ್ಯಕ್ತಿಗತವಾಗಿ ಯಾವುದೇ ವ್ಯತ್ಯಾಸಗಳಾಗಲ್ಲ. ಅದು ರಾಷ್ಟ್ರೀಯ ಪಕ್ಷ ಯಾವ ಇರ್ತಾವೋ ಎಲ್ಲ ಪಕ್ಷದ ಹಾಗೆ ಒಂಥರ ಸಮುದ್ರ ಇದ್ದಂಗೆ ಬರ್ತಾರೆ ಹೋಗ್ತಾರೆ, ಅದೆಲ್ಲ ನಡೀತಿರ್ತದೆ. ಯಾರು ಬಂದರೆ ಯಾರಿಗೆ ಹಾನಿ ಆಗುತ್ತೆ, ಯಾರು ಬಂದರೆ ಯಾರಿಗೆ ಅದು ಲಾಭ ಆಗೋದು ಪ್ರಶ್ನೆ ಇಲ್ಲ. ಸಮುದ್ರದಾಗ ಒಂದು ಚಂಬು ನೀರು ತೆಗೆದ್ರು ಅಟೆ ಇರುತ್ತೆ, ಇನ್ನೊಂದು ಚಂಬು ಹಾಕಿದ್ರು ಅಟೆ ಇರುತ್ತೆ.